ನಮಸ್ಕಾರ, ನಮ್ಮ ಮುಂದೆ ಗೊತ್ತು ಶಾಮಣ್ಣ ಐಸ್ಪುರ್ ಅಂತಕ್ಕಂಥ ಫೇಮಸ್ ತಿರುಮಲ ಹೋಟೆಲ್ ಅಂತ ಗಾಂಧಿಗಂಜಲ್ಲಿದೆ. ಅದು ಗಾಂಧಿಗಂಜ್ ಕೋಆಪರೇಟಿವ್ ಬ್ಯಾಂಕಿನ ಎದುರುಗಡೆ ಇದೆ. ಮೋತಿ ಬಜಾರ್ ಹೋಗ್ತದೆ, ಇಲ್ಲಿ ಗಾಂಧಿಗಂಜ್ ಒಳಗೆ ಮಹಾತ್ಮ ಗಾಂಧಿ ಸರ್ಕಲ್ ಹೋಗ್ತದೆ, ಎ ಪಿ ಎಂ ಸಿ ಹೋಗ್ತದೆ. ಮುಂದೆ ಎಲ್ಲ ಈಗ ಒಂದು ನೂರ ಐವತ್ತು ಅಡತೆ ಅಂಗಡಿಗಳು, ಕಿರಾಣಿ ಅಂಗಡಿಗಳು, ಎಲ್ಲ ಮಾರ್ಕೆಟ್ ಎಲ್ಲ ಕಡೆ ಇಲ್ಲೇ ಬೀದರ್ ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ, ತಾಲೂಕಾ ಕೇಂದ್ರದಲ್ಲಿರ್ತಕ್ಕಂಥ ಈ ಗಾಂಧಿಗಂಜಿನಲ್ಲಿ ಎಲ್ಲ ಕೂಡ ಕೂಡ ಕಿರಾಣಿ ಅಂಗಡಿ ಹೋಗ್ತಕ್ಕಂಥದ್ದು ಮತ್ತು A P M C market ಯಾರ್ಡಿಗೆ ಎಲ್ಲ ರೈತರು ಬೆಳೆದಂಥ ಆಹಾರ ಧಾನ್ಯಗಳು ಇಲ್ಲಿಗೆ ಬರ್ತವೆ. ಎಲ್ಲ ಆಹಾರ ಧಾನ್ಯಗಳ ರೈತರು, ಒಂದೂರ ಐವತ್ತು ಅಂಗಡಿಗಳ ಮಾಲೀಕರು ಎಲ್ಲರೂ ಸಿರಿವಂತರು ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಯಾರ ಕೆಲಸ ಮಾಡೋ ಕೂಲಿ ಕಾರ್ಮಿಕರು ಬರ್ತಾರೆ, ಸಿರಿವಂತರು ಬರ್ತಾರೆ, ಆಫೀಸರ್ಸ್ ಬರ್ತಾರೆ, ಪೇಪರ್ದವ್ರು ಬರ್ತಾರೆ, ಪತ್ರಕರ್ತರು ಬರ್ತಾರೆ. ಈ ದಿವಂಗತ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ, ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಗುರುಪಾದಪ್ಪ ಸಂಗನಬಸಪ್ಪ ನಾಗಮಾರಪಳ್ಳಿ ಅವರು ಕೂಡ ಇಲ್ಲಿ ಬಂದು ನಾಷ್ಟ ಮುಗಿರ್ತಕ್ಕಂಥ ವಿಶೇಷವಾಗಿ ಡಿ ಸಿ ಬ್ಯಾಂಕಿ ಅವರು ನಾಷ್ಟವನ್ನು ತರಿಸಿಕೊಳ್ತಾ ಇದ್ರು. ಜಿ ಕೆ ಸಿ ಗುರುನಾಥ್ ಕುಳ್ಳೂರು ಕೂಡ ಬಂದು ನಾಷ್ಟ ಮಾಡಿ ಹೋಗಿರ್ತಕ್ಕಂಥ ವಿಶೇಷವಾಗಿದೆ. ಬೆಂಗಳೂರಿನಿಂದ ಯಾರೇ ಕೂಡ ರೇ- ರೈಲ್ವೆಗೆ ಬಂದ್ರಂದ್ರೆ, ಬಸ್ ಸ್ಟ್ಯಾಂಡ್ ಬಂದ್ರಂದ್ರೆ ಸೀದಾ ನೇರವಾಗಿ ಅವರು ಗಾಂಧಿಗಂಜ ತಿರುಮಲ ಹೋಟೆಲ್ಗೆ ಬರುತ್ತಾರೆ. ಶ್ಯಾಮಣ್ಣ ಐಸ್ಪುರ ತಿರುಮಲ ಹೋಟೆಲ್. ಬನ್ನಿ, ನಮಸ್ಕಾರ ಶ್ಯಾಮಣ್ಣವರೇ.
ನಮಸ್
ಬನ್ನಿ, ನಮಸ್ಕಾರ ಶ್ಯಾಮಣ್ಣವರೇ. ಈಗ ಅವ್ರನ್ನೇ ತಿಳ್ಕೊಳ್ಳೋಣ ಏನೇನು ಸುದ್ದಿ ಅಂತ.
ನಮಸ್ಕಾರ
ತಾವು ಯಾವಾಗ ಬಾಲ್ಯದಲ್ಲಿ ಯಾವಾಗ ಈ ಸೇವೆ ಮಾಡ್ಬೇಕಂತ ಮನಸ್ಸಿನ ಬಂತು?
sir. Nineteen eighty two sir.
ಸ್ವಲ್ಪ ಜೋರಾಗಿ.
Nineteen eighty two.
ಏನು ಮಾಡಿದ್ರಿ ಏಯ್ಟಿ ಟೂದಾಗ?
ಖಾನಾವಳಿ ಇತ್ತು ರೀ.
ಏನು ಖಾನಾವಳಿ ಮಾಡ್ತೀರಿ?
ಊಟದ ಖಾನಾವಳಿ ಇತ್ತು, ರೊಟ್ಟಿ.
ಎಲ್ಲಿತ್ತು?
ಇಲ್ಲೇ ಗಂಜಿನಾಗ ರೀ.
ಗಂಜನಾಗ ಇಲ್ಲೇ ಮೇಲಿತ್ತು.
ಹಾಂ ರೀ.
ಎಷ್ಟು ಯಾವ ಊಟಕ್ಕೆ ಹೆಂಗೆ ಕುಡಿಸ್ತಿದ್ರಿ? ಎಷ್ಟು ಯಾವ ಥರ ಖಾನಾವಳಿ ಇತ್ತು?
ಖಾನಾವಳಿ ಊಟ ಅಂದರೆ ಮನೆ ಮ್ಯಾಗ ಕೂಡ್ಸಿ ಊಟ ಮಾಡಿಸ್ತಿದ್ದೇವೆ ರೀ.
ಮಣಿ ಅಡ್ಲಿಂಗಿ ಮಣಿ ಹಾಕಿ ಕುಡಿಸ್ತಿದ್ರಿ.
ಹಾಂ, ಆಟೋಳಿ.
ಎಷ್ಟಿತ್ತು ಅವಾಗ ರೇಟು ಊಟದ್ದು?
ಊಟದ ರೇಟ್ ಅವಾಗ ಒಂದು ನೂರು ರೂಪಾಯಿ ಇತ್ತು ರೀ.
ಹಾಂ, ಮೂರು ರೂಪಾಯಿ, ಒಂದು ನೂರು ರೂಪಾಯಿ ಅವಾಗ.
ನೂರು ನೂರು ರೂಪಾಯಿ. ಹಾಂ ಹಾಂ ರೀ.
ಅಂದರೆ ಯಾವ ರೀತಿ ನೀವು ಖಾನಾವಳಿದಾಗ ಮಾಡ್ಕೋತಾ ಬಂದ್ರಿ ಮತ್ತು ಈ ಹೋಟೆಲ್ಗೆ ಬಂದ್ರಲ್ಲ ಇಡ್ಲಿ ವಡ ನಾಷ್ಟ ದೋಸೆ ಉತ್ತಪ್ಪ?
ಅದ್ರಾಗ ಏನಾಯ್ತು ರೀ ಅಂದ್ರೆ ಇಡ್ಲಿ ವಡ ದೋಸೆಗೆ ಯಾಕೆ ಬಂದೀವಿ ಅಂದ್ರೆ ಖಾನಾವಳಿ ನುಕ್ಸಾನ್ದಾಗ ಬಂತು ರೀ.
ಹ್ಞೂ ಹಾಂ
ಖಾನಾವಳಿ ಬಂದ್ ಮಾಡಿದೆವು ರೀ. ಆಮೇಲೆ ನೈನ್ಟೀನ್ ನೈಂಟಿ ಟೂ ಛೇ ಡಿಸೆಂಬರ್ ಓಪನಿಂಗ್ ಐತೆ ರೀ ಇದು ತಿರುಮಲ ಹೋಟೆಲು.
ಹಾಂ
ಅವಾಗಿನ ಹಿಡ್ದು ಇದು ಸಂಪಾದನೆ ಮಾಡ್ಲತ್ತಿದ್ರು ರೀ.
ಯಾರು ಉದ್ಘಾಟನೆ ಮಾಡಿದ್ರು ಹೋಟೆಲು, ತಿರುಮಲ ಹೋಟೆಲು?
ನಾವು ಸ್ವಂತ ಮಾಡ್ಲತ್ತಿದ್ವಿ.
ಉದ್ಘಾಟನೆ ಯಾರು ಮಾಡಿದ್ರು? ರಿಬ್ಬನ್ ಯಾರು ಕಟ್ ಮಾಡಿದ್ರು?
ರಿಬ್ಬಿನ ರಮೇಶ್ ಕುಮಾರ್ ಪಾಂಡೆ.
ಪಾಂಡೆ ಮಾಜಿ ಶಾಸಕರು.
ಇದು ಮುನ್ಸಿಪಾಲ್ಟಿ ಅಧ್ಯಕ್ಷ ಇದ್ದರು ರೀ.
ಹ್ಞೂ ಹ್ಞೂ ಮತ್ತು ಮುಂದೆ ಯಾವ್ಯಾವ ರೀತಿ ನಿಮ್ಮ ಹತ್ರ ಬರ್ತಾರೆ ನಮಗೆ ಗಿರಾಕಿಗಳು, ಗ್ರಾಹಕರು ಬರ್ತಾರೆ?
ಹಾಂ.
ಏನು ವಿಶೇಷ ಸ್ಪೆಷಲ್ ಏನೇನು ಮಾಡ್ತೀರಿ ತಾವು ತಮ್ಮ ಹೋಟೆಲ್ದಾಗ?
ಈ ಸ್ಪೆಷ ನಮ್ಮ ಹೋಟೆಲ್ದಾಗ ಸುಶೀಲಾ ಫೇಮಸ್ ಇದೆ ರೀ, ಪೂರಿ ಫೇಮಸ್ ಇದೆ, ದೋಸೆ ಫೇಮಸ್ ಇದೆ, ತಿರುಮಲ ದೋಸೆ, ಉಪ್ಪಿಟ್ಟು, ಶೀರಾ, ಸುಶೀಲಾ, ರವೆ ಇಡ್ಲಿ, ಆಲೂ ಭಾತ.
ಹ್ಞೂ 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 ಮತ್ತೇನು?
ಇಷ್ಟೇ ಅನ್ನೋದು.
ಟೀ ಕಾಫಿ
ಚಾಯ್, ಕಾಫಿ, ಟೀ, ಬೂಸ್ಟು, ಹಾಲು ಮಾಡ್ತೇವೆ.
ಎಲ್ಲ ಸ್ಪೆಷಲ್ ಮಾಡ್ತೀರಿ. ಅಂದರೆ ಬೆಳಗ್ಗೆ ಎಷ್ಟು ಗಂಟೆ ಪ್ರಾರಂಭ ಮಾಡ್ತೀರಿ, ಸಂಜೆಗೆ ಎಷ್ಟು ಗಂಟೆ ಕ್ಲೋಸ್ ಮಾಡ್ತೀರಿ?
ನಮಗೆ ಏಳು ಗಂಟೆ ಬೆಳಗ್ಗೆ ಚಾಲು ಮಾಡ್ತೇವೆ, ಸಾಯಂಕಾಲ ಏಳು ಗಂಟೆಗೆ ಕ್ಲೋಸ್ ಆಯ್ತು.
ಕ್ಲೋಸ್ ಮಾಡ್ತೀರಿ. ನಿಮ್ಗೆ ವರ್ಕರ್ಸು ಅಂತಂದ್ರೆ ಯಾರು ಯಾವುದೇ ಹೋಟೆಲ್ದಲ್ಲಿ ಇರಲಿ, ಅವ್ರು ಯಾರೋ ಊರಿಸೋದವ್ರು ತರಿಸ್ತಾರೆ, ಅಲ್ಲಿಂದ ಇಲ್ಲಿಂದ ತರಿಸ್ತಾರೆ, ಮೂವತ್ತು ಮೂವತ್ತು ಜನ ಇರ್ತಾರೋ, ಕೈ ಕೊಟ್ಟು ಹೋಗ್ಬಿಡ್ತಾರೆ, ಮಧ್ಯದಾಗ ಹೋಟೆಲ್ ಬಂದಾಗಿರ್ತದ. ನಿಮ್ದು ಯಾಕೆ ಬ ಬಂದಾಗ್ಲಾರ್ದ ನಡೀತಕ್ಕಂಥ ಕಾರಣ ಏನು ಅಂತ?
ಸರ್, ಎಲ್ಲ ನಾವು ಸದ್ಯಕ್ಕೆಲ್ಲ ಮನೆಯವರೇ ಇದ್ದೇವೆ ರೀ ಎಲ್ಲ.
ಎಲ್ಲ ಮನೆಯವರೇ ಇದ್ದಾರೆ.
ಹಾಂ ರೀ.
ಹಾಂ, ನೌಕರಿ ಮಾಡೋರು ತಗೊಂಡು ಹೊರಗಿನವ್ರು ಯಾರೂ ಇಲ್ಲ.
ಹರ ಒಂದು ಹತ್ತು ಮಂದಿ ಹರ, ಬಾಕಿ ಏಳೆಂಟು ಮಂದಿ ನಾವು ಮನೆಯವ್ರು ಇದ್ದೇವೆ.
ಹಾಂ, ಮನೆಯವರೇ ಇದ್ದೀರಿ. ಹಾಗಾಗಿ ನಮ್ಮ ಹೋಟೆಲ್ಗೆ ಯಾವುದೇ ಥರ ತೊಂದರೆ ಆಗ್ಲಾರ್ದಂತೆ ಕೆಲಸ ಮಾಡ್ತಾರೆ.
ಮಾಡ್ತಾರೆ.
ಯಾರ್ಯಾರು ಕೆಲಸ ಮಾಡ್ತಾರೆ ಉತ್ತಮವಾಗಿ? ಯಾರು ಕೆಲಸ ಮಾಡಿದ್ದಾರೆ ನಿಮ್ಮ ಹೋಟೆಲ್? ಯಾರಿದ್ರು ಮನೆಯವರು?
ನಾನು ಇದ್ದೀನಿ ರೀ, ನಮ್ಮ ಮಕ್ಕಳು ಇಬ್ಬರ, ನಮ್ಮ ತಾಯರ, ನಮ್ಮ ಸೊಸೆದೇರು ಭೀ ಯಾರು ಇಬ್ಬರು ಎಲ್ಲ ಹಿಂಗೆ.
ಹಾಂ ಹಾಂ ಹ್ಞೂ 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 ತಮ್ಮ ಊರು ಯಾವುದು?
ನಮ್ಮೂರು ಬಗ್ದಲ್.
ಬಗ್ದಲು.
ಹಾಂ, ರತ್ನಮ್ಮ, ಶಿವಪ್ಪ.
ತಾಯಿ ಹೆಸರೇನು? ತಂದೆ ಹೆಸರೇನು? ಎಷ್ಟು ಮಂದಿ ಮಕ್ಕಳು ತಾಯಿ ತಂದೆಗೆ?
ತಾಯಿ ತಂದೆಗೆ ಒಬ್ಬನೇ ಮಗ ರೀ ನಾನು.
ಒಬ್ಬನೇ ಮಗ ಇದ್ರಿ. ನಿಮಗೆ ಯಾವಾಗ ಮದುವೆ ಆಯಿತು?
ನೈನ್ಟೀನ್ ಸೆವೆಂಟಿ ಸೆವೆನ್ದಾಗ.
ಅಕ್ಕೋರ ಹೆಸರೇನು?
ಮಹಾದೇವಿ.
ಯಾವ ಊರದವ್ರು ತವ್ರ ಮನೆ?
ತವ್ರ ಮನೆ ಹಳ್ಕ್ಯಾಡ್ರಿ.
ಮಾಮವ್ರ ಹೆಸರು?
ಹಾಂ, ಶರಣಪ್ಪ.
ಶರಣಪ್ಪ. ನಿಮ್ಗೆ ಎಷ್ಟು ಮಕ್ಕಳು?
ನಮ್ಗಿಬ್ಬರು.
ಯಾರು ಹೆಸರು ಹೇಳ್ರಿ?
ಸಿದ್ದಪ್ಪ ದೊಡ್ಡವರು, ರವಿಕುಮಾರ್ ಸಣ್ಣವರು.
ಹಾಂ, ಸಣ್ಣವರು. ಈಗ ಅವರು ನಿಮ್ಮ ಕೈದಾಗ ಏನಂತಂದ್ರೆ ಕಾರ್ಬಾರದ ಜವಾಬ್ದಾರಿ ಹೊಣೆಗಾರಿಕೆ ನಿಭಾಯಿಸ್ತಾ ಇದ್ದಾರಾ?
ಹಾಂ, ನಿಭಾಯಿಸ್ಲತ್ತಾರ.
ನಿಭಾಯಿಸ್ತಾ ಇದ್ದಾರ.
ಹಾಂ,
ಮತ್ತು ತಾವು ಯಾವ ರೀತಿ ಸೇವೆ ಮಾಡಿದ್ರಿ, ಹೆಂಗೆ ತೃಪ್ತಿ ಅನಿಸ್ಲತ್ತದ ಜೀವ? ಎಷ್ಟು ನೀವು ಸೇವೆ ಮಾಡ್ತಾಯಿದ್ರಿ, ನಿಮ್ಗೆ ಹೆಂಗೆ ಅನಿಸ್ಲತ್ತದ?
ನಾವು ಏನು ಸೇವೆ ಮಾಡಿದ್ರೆ ಭೀ ಆನಂದ ಕಾಣಿಸ್ತದೆ ರೀ.
ಹಾಂ
ರೊಕ್ಕ ರೂಪಾಯಿ ಕಮಸ್ತ ಜರೂರತ್ತಿಲ್ಲ.
ಹಾಂ
ಈ ಜಮಾನದ ಸೇವೆ ಮಾಡೋದೇ ಆನಂದ ಅದ ರೀ.
ಆನಂದದ.
ಹಾಂ,
ಈಗ ಹೊರಗಡೆ ಭಾಳ ಜನ ಕೇಳ್ತಾ ಇದ್ದೀವಿ, ಶಾಮಣ್ಣ ಇಸ್ಪುರವರು ಅಲ್ಲಿ ನಮ್ಗೆ ಅನ್ನದಾನ ಮಾಡ್ತಾಯಿದಾರೆ, ದಾಸೋಹ ಮಾಡ್ತಾ ಇದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ, ಅನ್ನ ಸಾಂಬಾರು ಕೊಡಿಸ್ತೀರಿ ಅಂತ ಹೇಳ್ತಾ ಇದ್ದಾರೆ.
ಮಾಡ್ತಾರೆ.
ಯಾವ ಥರ ಇದು ಆಯಿತು ನಿಮ್ಗೆ? ಎಲ್ಲೆಲ್ಲಿ ಅನ್ನ ದಾಸೋಹ ಕಾರ್ಯಕ್ರಮ ಮಾಡಿದ್ರಿ?
ನಾವು ಹನುಮಂತರ ಗುಡಿಯಾಗ ಮಾಡ್ತೇವೆ ರೀ ನಮ್ಮಲ್ಲಿ ಏರಿಯಾದಾಗ, ಮತ್ತು ಅಲೆಬಾಯಿ ಸಿದ್ಧರ ಬಲ್ಲಿ ಮಾಡ್ತೇವೆ ರೀ.
ಹ್ಞೂ ಹಾಂ,
ಆಯ್ತು ರೀ, ಎರಡು ಸಲ ಮಾಡ್ತೇವೆ.
ಎರಡು ಕಡೆ ಅನ್ನ ಸೇವೆ ಮಾ ಅನ್ನದಾನ ಸೇವೆ ಮಾಡ್ತೀರಿ.
ಹಾಂ ರೀ,
ಮತ್ತು ಅದು ಇನ್ನೊಂದು ಕಡೆ ಈಗ ವಿಶೇಷವಾಗಿ ನಿಮ್ಗೆ ಏನು ಅನ್ನಿಸ್ತು ಗೊತ್ತು ಕಾಲದಾಗ ಗೊತ್ತು? ಮಾನವೀಯತೆ ದೃಷ್ಟಿಕೋನ.
ಎಲ್ಲ ಒಳ್ಳೆ ಏನಂದ್ರೆ ಒಳ್ಳೇದೇ ಇರ್ತದೆ.
ಹಾಂ ಹಾಂ
ನಾವು ಮಾಡ್ಕೊಂಡ್ಗತಿ ಒಳ್ಳೇದು, ನಾವು ಕೆಟ್ಟದ್ದು ಮಾಡಿ ಕೆಟ್ಟ ಐತೆ, ಒಳ್ಳೇದು ಮಾಡಿದ್ರೆ ಒಳ್ಳೇದೇ.
ಹಾಂ ಸಂದೇಶ ಏನು ಕೊಡ್ತಾ ಇದ್ರಿ ಈಗ ಹೋಟೆಲ್ ಮೂಲಕ ಸೇವೆ ಮಾಡ್ತಕ್ಕಂಥವ್ರು ಇಂಥವ್ರು ಈ ಸೇವೆಯಲ್ಲಿ ಇದು ನಮ್ಮವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾ ಅಥವಾ ಯಾವ ರೀತಿ ಸೇವೆ ಮಾಡಬೇಕು ಅಂತಕ್ಕಂಥ ಹೋಟೆಲ್ದಲ್ಲಿ?
ಹಾಂ, ಯಾವ ರೀತಿ ಸೇವೆ ಅಂದ್ರೆ ಸರ, ಈಗ ಎಲ್ಲರೂ ಬರ್ತಾರೆ ಸರ್.
ಹಾಂ
ಮುಂಜಾನೆ, ಬೆಳಗ್ಗೆ, ಸಂಜೆಗೆ, ಮಧ್ಯಾಹ್ನ ಎಲ್ಲ ಹಸಿದಾಗಿ ಬರ್ತಾರೆ.
ಹ್ಞೂ
ಅವರಿಗೆಲ್ಲ ಊಟ ಅದು ಕೊಟ್ಟು.
ಯಾರ್ಯಾರು ಭಾಳ ಪ್ರಮುಖ ವ್ಯಕ್ತಿಗಳು ಯಾರ್ಯಾರು ನಿಂಬಲ್ಲಿ? ಎಮ್ ಎಲ್ ಎ ಅವರು, ಎಂ ಪಿ ಅವರು, ಹಿಂಗೆ ಲೀಡರ್ಸು, ಶ್ರೀಮಂತರು, ಅಡತಿ ಅಂಗಡಿ ಮಾಲಕರ ಹೆಸರು ಹೇಳ್ರಿ ಪಟ ಪಟ ಒಂದು ನಾಲ್ಕು.
ಈಗ ಗುರುಪಾದಪ್ಪವ್ರು ಬರ್ತೀರಿ ಪೈಲಕ, ಅವ್ರ ಈಗಾದರು ಈಗ ಅವ್ರ ಮಗ ಬರ್ತಾರೆ, ಉಮಾಕಾಂತ್ ಅವರು ಬರ್ತಾರೆ, ಖರ್ಗೆ ಬರ್ತಾರೆ.
ಹ್ಞೂ ಹಾಂ ಯಾರು? ಉಮಕನಾಮರ್ಪಳ್ಳಿ ಬರ್ತಾರ, ಸೂರ್ಯಕಾನಾಮರ್ಪಳ್ಳಿ ಬರ್ತಾರ,
ಹಾಂ, ಬರ್ತಾರೆ. ಅವರೆಲ್ಲ ನಾಷ್ಟ ಮನೆಗೆ ಒಯ್ತಾರೆ ರೀ.
ಮನೆಗೆ ಹೋಯ್ತಾರ ಪಾರ್ಸಲು.
ಹಾಂ, ಪಾರ್ಸಲ್.
ಮತ್ತೆ ಇಲ್ಲಿ ಯಾರು ಅಂಗಡಿದಾಗ ಬರೋರು ಅಡತೆ ಅಂಗಡಿ ಮಾಲಕರು ಯಾರ್ಯಾರು?
ಇಲ್ಲೆಲ್ಲ ಇಲ್ಲೆಲ್ಲ ಅರ್ತಿ ದುಕಾನ್ ಮಾಲಕರು. ಏನು ಅರ್ತಿ ದುಕಾನ್ ಮಾಲಕರು ಏನಂತ ಹೆಸ್ರು ಅವ್ರಿಗೆ, ಪ್ರೇಮ್ ಕುಮಾರ್ ಅಂಥೇಳಿ ಹರ ರೀ.
ಮಾಲಕರ ಹೆಸರು ಹೇಳಿದ್ರಿ ನೆನಪಿದ್ರಿ ಹೇಳ್ರಿ. ಬರ್ತಾರ. ಮತ್ತೆ
ಮತ್ತು ಇಲ್ಲಿ ಮಾಮೂರು ಬರ್ತಾರೆ ರೀ.
ಮಾಮೂರು ಅಂದ್ರೆ ಏನು ಹೆಸರು?
ಮಾಮ ಏನ ತುಕಾರಾಮ್ ಬಾರ್ದನ್.
ತುಕಾರಾಮ್ ಬಾರದಣ್ಣ. ಮತ್ತೆ
ಬರ್ತಾರೆ ಸರ್. ಎಲ್ಲರ ಹೆಸರು ಹೆಂಗೆ ಹೇಳೋಕ್ಕಾಗಲ್ಲ, ಆಗಲ್ಲ.
ಒಂದೂರ ಐವತ್ತು ಹೆಸರು ಹೇಳೋಕ್ಕಾಗಲ್ಲ. ಇಲ್ಲಿವರೆಗೆ ತಾವು ಕೇಳಿದ್ರಿ ಶಾಮಣ್ಣ ಐಸ್ಪುರ್ ಅಂತ ಫೇಮಸ್ ಆಗಿದ್ದು ತಿರುಮಲ ಹೋಟೆಲ್ ಗಾಂಧಿಗಂಜ್ ಬೀದರ್. ಇಲ್ಲಿವರೆಗೆ ಸಂದರ್ಶನದಲ್ಲಿ ಹೇಳಿದ್ರು ಒಳ್ಳೆ ರೀತಿ ಮಾಡ್ತಾ ಇದ್ವಿ, ಮನೆಯವರೇ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೇನು ತೊಂದರೆ ಇಲ್ಲ. ಯಾವ ರೀತಿಗೂ ಕೂಡ ಹೋಟೆಲ್ ನಿಂದಿರೋದಿಲ್ಲ. ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೆ ಉಪ್ಪಿಟ್ಟು, ಇಡ್ಲಿ, ವಡಾ ಸ್ಪೆಷಲ್ ಚುಡುವ ಇರ್ತದೆ ಇವ್ರ ಹತ್ರ, ಜಾಮೂನು ಇರ್ತದೆ, ಚಾಯ್ ಇರ್ತದೆ, ಕಾಫಿ ಇರ್ತದೆ, ಟೀ ಇರ್ತದೆ, ಮತ್ತು ಸುಸ್ಲೆ ಇರ್ತದೆ. ಸ್ವಚ್ಛತೆ ಬಗ್ಗೆ ಭಾಳ ಕ್ಲೀನ್ ಮೇಂಟೈನ್ ಮಾಡ್ತಾರೆ. ಅದಕ್ಕೆ ಜನ ದುಡ್ಡು ಹೋದ್ರೂ ಪರವಾಗಿಲ್ಲ, ಒಳ್ಳೆ ಸೇವೆ ಮಾಡ್ತಾರೆ ಚಾಮಣ್ಣ ಐಸ್ಪುರ್ ಅಂತ ಅವ್ರಿಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಇದೇ ರೀತಿಯಿಂದ ಜನರ ಆಶೀರ್ವಾದದಿಂದ ಬದುಕ್ತಾ ಇದ್ದಾರೆ, ಇನ್ನೂರಿಗೂ ಬದುಕ್ತಾ ಇದ್ದಾರೆ. ಸುಮಾರು ಹದಿನೈದು ಜನ ಕುಟುಂಬಗಳು ಅವರಿಂದ ಬದುಕ್ತಾ ಇದ್ದಾವೆ. ಜೈ ಹಿಂದ್, ಜೈ ಕನ್ನಡ. ಧನ್ಯವಾದ. ನಾನು ನಾಗಶೆಟ್ಟಿ ಧರ್ಮಾಪುರ್, KRANTI BHOOMI WORLD THINKERS Bidar. ನಮಸ್ಕಾರ ಶಾಮಣ್ಣವರೇ, ಇಲ್ಲಿವರೆಗೆ ಮಾತಾಡಿ ಧನ್ಯವಾದ.
ನಮಸ್ಕಾರ, ಧನ್ಯವಾದ ಸರ್.
ನಮಸ್ಕಾರ.
एकशे पच्चीस.